ನಮ್ಮ ಸ್ಟ್ಯಾಂಡ್ ಏನು? ಲಿಂಗಾಯತದಲ್ಲಿ ವೀರಶೈವರು ಇದ್ದಾರೆ, ಸುಳ್ಳಲ್ಲ, ನಮ್ಮಲ್ಲಿ ಒಬ್ಬರವರು. ಆದ್ರೆ ಅವರೇ ಧರ್ಮ ಸ್ಥಾಪನೆ ಮಾಡಲಿಲ್ಲ, ಆದ್ರಿಂದ ಅವ್ರು ಧರ್ಮ ಸಂಸ್ಥಾಪಕರಲ್ಲ. ಇದೇ ವೀರಶೈವ ಮಹಾಸಭೆ 2017ರಲ್ಲಿ, 18ರಲ್ಲಿ ಏನು ನಮ್ಮ ಸ್ವತಂತ್ರ ಹೋರಾಟ ನಡೀತಿತ್ತು, ಅದಕ್ಕೆ ನೇರವಾಗಿ, ಡೈರೆಕ್ಟ್ ಆಗಿ, ಉಗ್ರವಾಗಿ ವಿರೋಧ ಮಾಡಿದ್ರು. ಅವರೇ ಈಗ ಹೇಳ್ತಿದ್ದಾರೆ ನಾವು ಹಿಂದೂಗಳಲ್ಲ ಅಂತ.
ಲಿಂಗಾಯತ ಅವರು ಏನು ಸ್ಟ್ಯಾಂಡ್ ತಗೋಬೇಕೀಗ?
ನಾವು ಲಿಂಗಾಯತರು, ಮುಗಿದೋಯ್ತು ಅಷ್ಟೇ. ಯಾವ ಸದ್ಯ ಸ್ಟ್ಯಾಂಡೇ ಬೇಕಾಗಿಲ್ಲ. ವೀರಶೈವರೆಲ್ಲ ಲಿಂಗಾಯತರು. ಬಿಜೆಪಿ ಅವರಿಗೆ ನಾವು ಹಿಂದುತ್ವ ಅಂತಂದ್ರೆ ಓಟ್ ಬರ್ತವೆ, ಅವ್ರ ಹಿಂದುತ್ವ ವೋಟ್ ಬ್ಯಾಂಕ್. ಈಗ ವೀರಶೈವ ಮಹಾಸಭೆ ಫಸ್ಟ್ ಟೈಮ್ ಏನು ಹೇಳಿದ್ರು? ನಾವು ಹಿಂದೂಗಳಲ್ಲ ಅಂತ ಹೇಳಿದ್ರು. ಈಗ ಅವ್ರೇನು ಹೇಳ್ತಾರೆ ಬಿಜೆಪಿ ಅವರು? ಶಾಮನೂರು ಶಿವಶಂಕರಪ್ಪ ಇವರೆಲ್ಲ ಬಿರಿ ಕೊಟ್ಕೊಂಡ್ಬಿಟ್ಟು ಏನ್ ಮಾಡಿದ್ದಾರೆ, ಈಗ ಕಾಂಗ್ರೆಸ್ ಹತ್ರ ಹೋಗಿದ್ದಾರೆ ಅಂತ ಅವ್ರು ಗುಬ್ಬೆ ಕೊಡಿಸ್ತಾ ಇದ್ದಾರೆ ಅವ್ರ ಮೇಲೆ. ಅಂದ್ರೆ ಈಗ ಹೋರಾಟ ಇರೋದು ಕಾಂಗ್ರೆಸ್ ಬಿಜೆಪಿ ನಡುವೆ. ಅದಕ್ಕೆ ನಾವ್ ಯಾಕೆ ಚಿಕ್ಕ ಸಾಯ್ಬೇಕ್ರಿ? ನಾನು ಯಾವ ಪಕ್ಷ ಮನುಷ್ಯನಲ್ಲ, ಯಾವ ಪಕ್ಷ ಪರವಾಗಿಲ್ಲ, ವಿರೋಧ ಇಲ್ಲ. ಇಲ್ಲ, ನಾವೇ ಧರ್ಮ ಸಂಸ್ಥಾಪಕರು, ಆದ್ರೆ ನಮ್ಮ ಜಾತಿಯಲ್ಲೇ ನೀವು, ನಿಮ್ಮ ಧರ್ಮದಲ್ಲಿ ನೀವೊಬ್ರು ಜಾತಿಯನ್ನು ಒಪ್ಪೋದಿಲ್ಲ ಅಷ್ಟೇ ಹೇಳೋದು. ಲಿಂಗಾಯತರು ಲಿಂಗಾಯತಾಗಿ ಉಳೀರಿ, ಅವ್ರು ವೀರಶೈವರು ವೀರಶೈವರಾಗಿ ಉಳೀಲಿ, ನಮಗೇನು ಅಭ್ಯಂತರ.